ಜಯ ಜಗನ್ನಾಥ್, ನಮಸ್ಕಾರ ನಮ್ಮ ಗಿಚ್ಚಗಿಲಿ ಕರ್ನಾಟಕ ಮಂದಿಗೆ. ಸೊ ನಾನಿವಾಗ ಒಡಿಶಾ ಆ, ಪುರಿದಲ್ಲಿ ಅದೀನಿ. ರಥಯಾತ್ರಾಗೋಸ್ಕರ ಶಾಮೀಲ್ ಆಗಕ್ಕೆ ಬಂದಿದ್ನಿ, ಅಟೆಂಡ್ ಆಗಕ್ಕೆ ಬಂದಿದ್ನಿ ಒಂಥರ. ಸೊ ಇಲ್ಲಿ ನೋಡ್ಬೋದು ನೀವು, ಒಡಿಶಾದಾಗ ಪುರಿ ಅಂತ ಊರಲ್ಲಿ ನಮ್ಮ ಜಗನ್ನಾಥ ರಥಯಾತ್ರೆ ನಡೆ ನಡೀಕತ್ತ. ಆ, ನಮ್ಮ ಬಲಭದ್ರಜಿ, ಸುಭದ್ರಾಜಿ, ಶ್ರೀ ಕೃಷ್ಣಜಿ ಅಂದ್ರೆ ಜಗನ್ನಾಥಜಿ ಅಂತ ಹೇಳ್ಬೋದು ನೀವು ಅವರಿಗೆ. ಪ್ರತಿ ವರ್ಷ ಈ ರಥಯಾತ್ರೆ ನಡಿ ನಡೆಯುತ್ತೆ. ಸೊ ಈ ರಥಯಾತ್ರೆ ನೋಡಕ್ಕೆ ನಾನು ನಿಮ್ಮ ಆ, ಕರ್ನಾಟಕದಿಂದ ಸೈಕಲ್ ನಡ್ಸ್ಕೋತ ಬಂದಿದ್ದೀನಿ. ಅಂದ್ರೆ ಸೈಕಲ್ ಅಂದ್ರೆ ಲಿಫ್ಟ್ ತೊಗೊಂಡು ಸೈಕಲ್ ನಾನು ಡೆಲ್ಲಿದಲ್ಲಿ ಐತಿ ಇವಾಗ. ಸೊ ಎಮರ್ಜೆನ್ಸಿದಾಗ ಇಲ್ಲಿ ಬರುದಾಯ್ತು. ಸೊ ಹಿಂದ್ಗಡೆ ನೋಡ್ಬೋದು ನೀವು, ನಮ್ಮ ಮೂರು ಪ್ರಭುಗಳು ಆ, ವಾಹ- ಅವರವರ ವಾಹನದಾಗ ಆ, ಕು- ಕುತ್ಕೊಂಡ್ ಬಿಟ್ಟಾರ ವಾಪಸ್ ಹೋಗಾಕ ಮಂದ ಅವ್ರ ಮ- ಜಗನ್ನಾಥ ಮಂದಿರದಾಗ. ಯಾಕಂದ್ರೆ ಇಲ್ಲಿ ಗುಂಡಿಚಾ ಮಂದಿರದಾಗ ಗುಂಡಿಚಾ ಮಂದಿರದಾಗ ಅವ್ರು ಬಂದಿದ್ರು ಅವ್ರ ಮೌಸಿ ಅವರಿಗೆ ದರ್ಶನ ಕೊಡಕ್ ಬೇಕು. ಸೊ ಇವತ್ತು ಅವ್ರು ವಾಪಸ್ ಹೋಗೋ ದಿನ, ಲಾಸ್ಟ್ ದಿನ. ಸೊ ಪಬ್ಲಿಕ್ನು ನೋಡ್ಬೋದು ಇಲ್ಲಿ, ತುಂಬಾ ಹಾನಿನೂ ಆಗತ್ತ, ಭಗದಡ್ನು ಮಚ್ಚತ್ತ. ಭಗದಡ್ ಅಂದ್ರ ಆ, ಎಲ್ಲ ಕಾಲ್ ತಳ ಎಲ್ಲ ಭಾಳ ಖತರ್ನಾಕ್ ಆಗತ್ತೆ ಒಂಥರ. ಸೊ ನೋಡೋಣ, ಎಲ್ಲ ಅಪ್ಡೇಟ್ ನಿಮಗೆ ಲೈವ್ ಸಿಗ್ ಸಿಗ್ತಾ ಇರುತ್ತೆ. ಸೊ ದಯವಿಟ್ಟು ಫಾಲೋ ಮಾಡ್ರಿ ಮತ್ತು ನಮ್ಮ ಎಲ್ಲ ಕರ್ನಾಟಕ ಮಂದಿಗೆ ಶೇರ್ ಮಾಡಿ. ಯಾವ ಥರ ನನಗೆ ಫ್ರೀಯಾಗಿ ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ.